ನಮಸ್ಕಾರ ಗೆಳೆಯರೇ, ಕರ್ನಾಟಕದಾದ್ಯಂತ ಭೀಕರ ಚಳಿಯ ಪ್ರಮಾಣ ಹೆಚ್ಚಾಗುತ್ತಿದೆ. ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಿಗೆ ಸೀಮಿತವಾಗಿದ್ದ ಈ ಮೈ ಕೊರೆಯುವ ಚಳಿಯು ದಕ್ಷಿಣ ಒಳನಾಡಿಗೂ ಕೂಡ ವಿಸ್ತರಿಸಿದೆ. ಉತ್ತರ ಕರ್ನಾಟಕದ ಒಂಬತ್ತು ಜಿಲ್ಲೆಗಳು ಚಳಿಗೆ ತತ್ತರಿಸಿವೆ. ಕಳೆದ ಹತ್ತು ವರ್ಷಗಳಲ್ಲಿಯೇ ಅತಿ ಹೆಚ್ಚು ಚಳಿ ಈ ವರ್ಷ ದಾಖಲಾಗಿದೆ. ಹಾವೇರಿ, ಹುಬ್ಬಳ್ಳಿ ಹಾಗೂ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಘೋಷಣೆ ಮಾಡಿದೆ. ಗೆಳೆಯರೇ, ವಿಜಯಪುರ ಮತ್ತು ಯಾದಗಿರಿಯಲ್ಲಿ ಅತಿ ಕಡಿಮೆ ತಾಪಮಾನ ದಾಖಲಾಗಿದ್ದು, ಮುಂಜಾನೆ ಮತ್ತು ಸಾಯಂಕಾಲ ವಾಕಿಂಗ್ ಮಾಡದಂತೆ ಜನರಿಗೆ ಸಲಹೆಯನ್ನ ಕೊಡಲಾಗಿದೆ. ದಪ್ಪನೆಯ ಬಟ್ಟೆ ಮತ್ತು ಬೆಚ್ಚಗಿನ ನೀರನ್ನೇ ಕುಡಿಯಲು ಸಲಹೆಯನ್ನ ನೀಡಲಾಗಿದೆ. ಗೆಳೆಯರೇ, ಇನ್ನು ಬೆಂಗಳೂರಿನಲ್ಲೂ ಕೂಡ ಮೈ ಕೊರೆಯುವ ಚಳಿ ಜನರನ್ನ ಬೆಂಬಿಡದೆ ಕಾಡುತ್ತಿದ್ದು, ಮೋಡ ಮುಸುಕಿದ ವಾತಾವರಣವಿರಲಿದೆ ಅಂತ ಇಲಾಖೆ ತಿಳಿಸಿದೆ. ಇನ್ನು ಉತ್ತರ ಕರ್ನಾಟಕದ ಕಡೆ ನೋಡುವುದಾದರೆ ಬಿಸಿಲಿಗೆ ಹೆಸರಾದ ಆ ಊರುಗಳು ಈಗ ಐಸ್ ಗಡ್ಡೆ ತರ ಆಗಿಬಿಟ್ಟಿವೆ. ಹಾವೇರಿ, ಹುಬ್ಬಳ್ಳಿ, ಹೈದರಾಬಾದ್ ಕರ್ನಾಟಕ ಅಂದ್ರೆ ಈ ಕಲ್ಯಾಣ ಕರ್ನಾಟಕದ ಭಾಗಗಳಲ್ಲಿ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಘೋಷಣೆ ಮಾಡಿದೆ. ಅಂದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ನೀವೇ ಯೋಚನೆ ಮಾಡಿ. ಅದರಲ್ಲೂ ಕೂಡ ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಗಳ ಜನರಂತೂ ಚಳಿಗೆ ಗಡಗಡ ಅಂತ ನಡುಗ್ತಾ ಇದ್ದಾರೆ. ಉತ್ತರ ಕರ್ನಾಟಕದಲ್ಲಿ ತಾಪಮಾನ ಬರೀ ಏಳು ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿದೆ. ನೀವು ನಂಬಲಿಕ್ಕಿಲ್ಲ ಗೆಳೆಯರೇ, ಹೋದ ವರ್ಷ ಆರು ಪಾಯಿಂಟ್ ಐದು ಇತ್ತು. ಈ ಸಲನೂ ಕೂಡ ಅದೇ ರೇಂಜ್ಗೆ ಹೋಗುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸದಾ ಸೆಕೆಯಿಂದ ಬೇಯುವ ಈ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಈಗ ಈ ಶೀತಗಾಳಿ ತಡೆಯೋದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಜನರೆಲ್ಲ ಮನೆಯಿಂದ ಆಚೆ ಬರಬೇಕಾದ್ರೆ ಮೂರು ನಾಲ್ಕು ಲೇಯರ್ ದಪ್ಪದಾದ ಬಟ್ಟೆಗಳನ್ನು ಹಾಕಿಕೊಂಡೇ ಬರಬೇಕು. ಇಲ್ಲ ಅಂದ್ರೆ ಚಳಿ ಮೈಯನ್ನೆಲ್ಲ ಕೊರೆದು ಬಿಡುತ್ತೆ. ಇನ್ನು ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಅತಿಯಾದ ಚಳಿ ಮತ್ತು ತೀವ್ರವಾದ ತಣ್ಣನೆಯ ಗಾಳಿಗಳು ಜನಜೀವನದ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರುತ್ತಿವೆ. ವಿಶೇಷವಾಗಿ ನವಜಾತ ಶಿಶುಗಳು, ವೃದ್ಧರು ಮತ್ತು ದುರ್ಬಲ ಆರೋಗ್ಯ ಹೊಂದಿರುವವರು ಹೆಚ್ಚು ಅಪಾಯಕ್ಕೆ ಒಳಗಾಗುತ್ತಿದ್ದಾರೆ. ಗೆಳೆಯರೇ, ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ರೋಡ್ ಮೇಲೆ ಹೋದ್ರೆ ಒಂದು ರೋಚಕವಾದ ದೃಶ್ಯ ಕಾಣುತ್ತೆ. ದಟ್ಟವಾದ ಮಂಜು, ಅಂದ್ರೆ ಎಂತ ಮಂಜು ಗೊತ್ತಾ, ಐದು ಮೀಟರ್ ಮುಂದೆ ಇರುವಂತಹ ಯಾವ ಗಾಡಿನೂ ಕೂಡ ಕಾಣಲ್ಲ. ಲೈಟ್ ಹಾಕಿಕೊಂಡೇ ಗಾಡಿಯನ್ನ ಓಡಿಸಬೇಕು. ಶಾಲಾ ಬಸ್ಸುಗಳ ಕಥೆಯಂತೂ ಕೇಳೇಬೇಡಿ, ಡ್ರೈವರ್ಗಳಿಗೆ ದಾರಿ ಹುಡುಕೋದೇ ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಇನ್ನು ನಮ್ಮ ಹಳ್ಳಿಗಳ ಕಡೆ ಹೋದ್ರೆ ಪ್ರತಿಯೊಂದು ಟೀ ಅಂಗಡಿ ಮುಂದೆ ಒಂದಷ್ಟು ಜನ ಕೂತಿರ್ತಾರೆ. ಕೈಯಲ್ಲಿ ಬಿಸಿ ಬಿಸಿ ಟೀ ಹಿಡ್ಕೊಂಡು ಪಕ್ಕದಲ್ಲಿಯೇ ಬೆಂಕಿ ಹಾಕೊಂಡು ಚಳಿ ಕಾಯಿಸುತ್ತಿರುವ ದೃಶ್ಯ ಈ ಸಲ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಗೆಳೆಯರೇ, ಬಿಸಿ ಚಹಾದ ಜೊತೆ ಬೆಂಕಿಯ ಶಾಖ ಇಲ್ಲದೆ ಜೀವನ ಸಾಗಿಸೋದು ತುಂಬಾನೇ ಕಷ್ಟ ಅನ್ನುವ ಮಟ್ಟಿಗೆ ಈ ಸಲ ಉತ್ತರ ಕರ್ನಾಟಕದ ಚಳಿ ಚಾಟಿ ಬೀಸ್ತಾ ಇದೆ. ಗೆಳೆಯರೇ, ನಮಗೆಲ್ಲ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು ಅಂದರೆ ತುಂಬಾ ಇಷ್ಟ. ಆರೋಗ್ಯ ಚೆನ್ನಾಗಿರುತ್ತೆ ಅಂತೀವಿ. ಅಂದರೆ ಡಾಕ್ಟರ್ಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ದಿನ ಹೋಗ್ತೀವಿ ಅಂತ ಈ ಚಳಿಯಲ್ಲೂ ಕೂಡ ಹಠ ಹಿಡಿದು ಹೊರಗೆ ವಾಕಿಂಗ್ ಹೋಗಬೇಡಿ.
ಅದರಲ್ಲೂ ಬಿ ಪಿ, ಶುಗರ್ ಇರೋರು, ವಯಸ್ಸಾದವರು ಬೆಳಿಗ್ಗೆ ಐದು ಗಂಟೆಗೆಲ್ಲ ರೋಡ್ಗೆ ಇಳಿಯೋದು ತುಂಬಾನೇ ಡೇಂಜರ್. ಈ ಶೀತಗಾಳಿ ನೇರವಾಗಿ ನಿಮ್ಮ ಹಾರ್ಟ್ಗೆ ಮತ್ತು ಶ್ವಾಸಕೋಶದ ಮೇಲೆ ಎಫೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಹವಾಮಾನ ತಜ್ಞರು ಹೇಳೋದು ಒಂದೇ ಗೆಳೆಯರೆ, ಮನೆಯಲ್ಲೇ ಇರಿ, ಬೆಚ್ಚಗೆ ಇರಿ. ವ್ಯಾಯಾಮ ಏನಿದ್ರೂ ಸ್ವಲ್ಪ ಬಿಸಿಲು ಬಂದ ಮೇಲೆ ಅಥವಾ ಮನೆಯೊಳಗೆ ವಾಕಿಂಗ್ ಮಾಡ್ಕೊಳ್ಳಿ. ಕುಡಿಯೋಕೆ ಐಸ್ ನೀರು ಅಥವಾ ತಣ್ಣಗಿರುವ ನೀರನ್ನು ಮುಟ್ಟಲೇಬೇಡಿ, ಇದು ತುಂಬಾನೇ ಡೇಂಜರ್. ಸದಾ ಬಿಸಿ ನೀರು ಕುಡೀರಿ, ಮೈ ತುಂಬ ದಪ್ಪನೆಯ ಬಟ್ಟೆಯನ್ನು ಧರಿಸಿ ಅಂತ ಹವಾಮಾನ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಬೆಂಗಳೂರು ಕಡೆ ನೋಡೋದಾದ್ರೆ ಇಲ್ಲಿಯೂ ಕೂಡ ಮೈ ಕೊರೆಯುವ ಚಳಿ ಶುರುವಾಗಿದೆ. ಸೂರ್ಯದೇವ ಮೋಡದ ಹಿಂದೆ ಅಡಗಿ ಕುಳಿತು ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾನೆ. ಇಡೀ ದಿನ ಮೋಡ ಮುಸುಕಿದ ವಾತಾವರಣ, ಮಧ್ಯಾಹ್ನ ಆದರೂ ಕೂಡ ಚಳಿ ಕಡಿಮೆ ಆಗ್ತಾ ಇಲ್ಲ. ಕೋಲಾರ, ಮೈಸೂರು, ಹಾಸನ, ತುಮಕೂರು ಹೀಗೆ ಸಾಲು ಸಾಲು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಚಳಿ ಇನ್ನೂ ಕೂಡ ಹೆಚ್ಚಾಗುವ ಚಾನ್ಸಸ್ ಇದೆ ಅಂತ ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನೋಡಿದ್ರಲ್ಲ ಗೆಳೆಯರೇ, ಕರ್ನಾಟಕದ ಈ ಸಲದ ವಿಂಟರ್ ಸೀಸನ್ ಅಕ್ಷರಶಃ ನಡುಗಿಸ್ತಾ ಇದೆ. ಮುಂದಿನ ಐದಾರು ದಿನ ಇದೇ ತರಹ ಇರುತ್ತೆ ಅಂತ ವರದಿ ಕೂಡ ಹೇಳುತ್ತಿವೆ. ಹಾಗಾಗಿ ಸುಮ್ಮನೆ ಚಳಿಯಲ್ಲಿ ಓಡಾಡಬೇಡಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಬಿಸಿ ಬಿಸಿ ಊಟ ಮಾಡಿ, ಬಿಸಿ ಬಿಸಿ ನೀರು ಕುಡಿಯಿರಿ, ಬೆಚ್ಚಗಿನ ಹೊದಿಕೆ ಹಾಕ್ಕೊಂಡು ಆರಾಮಾಗಿರಿ. ಮತ್ತೆ ಸಿಗೋಣ, ನಮಸ್ಕಾರ.